ಭಾರತದ ವಿರುದ್ಧ ಅಮೆರಿಕದ ಹುಚ್ಚುದೊರೆ ಡೊನಾಲ್ಡ್ ಟ್ರಂಪ್ ಸುಂಕ ಸಮರ ಘೋಷಿಸಿದ್ದಾರೆ. ಅಂದ್ರೆ ಈಗ ಭಾರತ ಮೇಲೆ ಒಟ್ಟು ಐವತ್ತು ಪರ್ಸೆಂಟ್ ಸುಂಕವನ್ನ ಅಮೆರಿಕ ವಿಧಿಸಿದೆ. ಈ ಸುಂಕ ಆಗಸ್ಟ್ ಇಪ್ಪತ್ತೇಳರಿಂದ ಅನ್ವಯವಾಗಲಿದೆ. ಭಾರತ ರಷ್ಯಾದ ತೈಲ ಖರೀದಿಯನ್ನ ಮುಂದುವರೆಸಿದ್ದಕ್ಕಾಗಿ ದಂಡದ ರೂಪದಲ್ಲಿ ಟ್ರಂಪ್ ಮತ್ತೆ ಇಪ್ಪತ್ತೈದರಷ್ಟು ಟ್ಯಾರಿಫ್ ಹೇರಿದ್ರು. ಹೀಗಾಗಿ ಭಾರತದ ಮೇಲೆ ಅಮೆರಿಕ ಐವತ್ತರಷ್ಟು ಸುಂಕ ವಿಧಿಸಿದಂತಾಗಿದೆ. ಹೊಸ ಸುಂಕದ ನಂತರ ಅಮೆರಿಕಕ್ಕೆ ಸಾವಯವ ರಾಸಾಯನಿಕಗಳ ರಫ್ತು ಹೆಚ್ಚುವರಿ ಶೇಕಡ ಐವತ್ನಾಲ್ಕರಷ್ಟು ಸುಂಕ ಬೀಳುತ್ತೆ. ಕಾರ್ಪೆಟ್ಗಳು ಶೇಕಡ ಐವತ್ತೆರಡು ಪಾಯಿಂಟ್ ಒಂಬತ್ತು, ಹೆಣೆದ ಉಡುಪಿಗೆ ಶೇಕಡ ಅರವತ್ಮೂರು ಪಾಯಿಂಟ್ ಒಂಬತ್ತು, ನೇಯ್ದ ಉಡುಪಿಗೆ ಶೇಕಡ ಅರವತ್ತು ಪಾಯಿಂಟ್ ಮೂರು, ಮೇಕಪ್ ಪ್ರಾಡಕ್ಟ್ಗಳಿಗೆ ಶೇಕಡ ಐವತ್ತೊಂಬತ್ತು, ವಜ್ರಗಳು, ಚಿನ್ನ ಮತ್ತು ಉತ್ಪನ್ನಗಳಿಗೆ ಶೇಕಡ ಐವತ್ತೆರಡು ಪಾಯಿಂಟ್ ಒಂದು, ಯಂತ್ರೋಪಕರಣಗಳು ಮತ್ತು ಯಾಂತ್ರಿಕ ಉಪಕರಣಗಳು ಶೇಕಡ ಐವತ್ತೊಂದು ಪಾಯಿಂಟ್ ಮೂರು, ಪೀಠೋಪಕರಣಗಳು ಮತ್ತು ಹಾಸಿಗೆಗಳಿಗೆ ಶೇಕಡ ಐವತ್ತೆರಡು ಪಾಯಿಂಟ್ ಮೂರರಷ್ಟು ಹೆಚ್ಚಿನ ಸುಂಕ ಬೀಳಲಿದೆ. ಎರಡ್ ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದರಲ್ಲಿ ಭಾರತ ಮತ್ತು ಅಮೆರಿಕ ನಡುವಿನ ದ್ವಿಪಕ್ಷೀಯ ವ್ಯಾಪಾರವು ನೂರ ಮೂವತ್ತೊಂದು ಪಾಯಿಂಟ್ ಎಂಟು ಬಿಲಿಯನ್ ಯುಎಸ್ ಡಾಲರ್ ಆಗಿತ್ತು. ಶೇಕಡ ಐವತ್ತರಷ್ಟು ಸುಂಕದ ಹೊರೆಯನ್ನ ಭರಿಸಬೇಕಿದ್ದ ವಲಯಗಳಲ್ಲಿ ಜವಳಿಯು ಹತ್ತು ಪಾಯಿಂಟ್ ಮೂರು ಬಿಲಿಯನ್ ಯುಎಸ್ ಡಾಲರ್, ರತ್ನಗಳು ಮತ್ತು ಆಭರಣಗಳು ಹನ್ನೆರಡು ಬಿಲಿಯನ್ ಯುಎಸ್ ಡಾಲರ್, ಸೀಗಡಿ ಎರಡು ಪಾಯಿಂಟ್ ಎರಡು ನಾಲ್ಕು ಬಿಲಿಯನ್ ಯುಎಸ್ ಡಾಲರ್, ಚರ್ಮ ಮತ್ತು ಪಾದರಕ್ಷೆಗಳು ಒಂದು ಪಾಯಿಂಟ್ ಒಂದು ಎಂಟು ಮಿಲಿಯನ್ ಯುಎಸ್ ಡಾಲರ್, ರಾಸಾಯನಿಕಗಳು ಎರಡು ಪಾಯಿಂಟ್ ಮೂರು ನಾಲ್ಕು ಬಿಲಿಯನ್ ಯುಎಸ್ ಡಾಲರ್ ಮತ್ತು ವಿದ್ಯುತ್ ಮತ್ತು ಯಾಂತ್ರಿಕ ಯಂತ್ರೋಪಕರಣಗಳು ಸುಮಾರು ಒಂಬತ್ತು ಬಿಲಿಯನ್ ಯುಎಸ್ ಡಾಲರ್ನಷ್ಟು ರಫ್ತಾಗಿದ್ದವು.